ನಮಸ್ಕಾರ ಸ್ನೇಹಿತರೆ, YouTube ಮೇಲೆ ಒಂದು ಹೊಸ ಅಪ್ಡೇಟ್ ಬಂದಿತ್ತು. ಅಕ್ಟೋಬರ್ಗಿಂತ ಮುಂಚೆ ಈ ಅಪ್ಡೇಟ್ ಬಂದಿತ್ತು ಶಾರ್ಟ್ಸ್ ಬಗ್ಗೆ. ಸೊ ಶಾರ್ಟ್ಸ್ ಬಗ್ಗೆ ಅಪ್ಡೇಟ್ ಏನಿತ್ತು ಅಂದ್ರೆ, ಮೊದಲೆಲ್ಲ ಒಂದ್ ನಿಮಿಷದವರೆಗೂ ನಾವು ಸಿಕ್ಸ್ಟಿ ಸೆಕೆಂಡ್ವರೆಗೂ ಶಾರ್ಟ್ಸ್ ಅನ್ನ ಅಪ್ಲೋಡ್ ಮಾಡ್ಬೋದಿತ್ತು. ಬಟ್ ಅಕ್ಟೋಬರ್ ಸಮೀಪ ಬಂದಾಗ ಒಂದು ಅಪ್ಡೇಟ್ ತಂದಿತ್ತು YouTube. ಏನಂದ್ರೆ, ನೀವು ಒಂದ್ ನಿಮಿಷದ ಶಾರ್ಟ್ಸ್ ಹಾಕಿದ್ರೆ ಇನ್ ಮುಂದೆ ಅದು ಮೂರು ನಿಮಿಷದವರೆಗೂ ಶಾರ್ಟ್ಸ್ ಅನ್ನ ಹಾಕ್ಬೋದು ಅಂತ ಅಪ್ಡೇಟ್ ಬಂದಿತ್ತು. ಇನ್ನು ಅಪ್ಡೇಟ್ ಬಂದ್ಮೇಲೆ ಮೂರು ನಿಮಿಷದ ವಿಡಿಯೋ ಏನಿತ್ತು ಶಾರ್ಟ್ಸ್ ಮಾಡಿ ಇರ್ತೀವಿ, ಆ ವಿಡಿಯೋನ ನಾವು ನಾರ್ಮಲ್ ಆಗಿ ನಮ್ಮ ವೈ ಟಿ ಸ್ಟುಡಿಯೋದಿಂದ ಸಾರಿ YouTube ಇಂದ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ಬೋದಿತ್ತು, ಶಾರ್ಟ್ಸ್ ಅಲ್ಲಿ ಹೋಗಿ ಅದನ್ನ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ ಈ ಹೊಸ ಅಪ್ಡೇಟ್ ರೋಲ್ ಔಟ್ ಆಗಿದೆ. ಆದ್ಮೇಲೆ ಈಗ ಅಪ್ಡೇಟ್ ಕೂಡ ಆಗಿದೆ. ಅಂದ್ರೆ ಒಂದ್ ನಿಮಿಷದ ವಿಡಿಯೋ ಏನ್ ಹಾಕಿದ್ರಿ ಸಿಕ್ಸ್ಟಿ ಸೆಕೆಂಡ್ಸ್, ಈಗ ಮೂರ್ ನಿಮಿಷದ ವಿಡಿಯೋ ನೀವು ನಿಮ್ಮ YouTube application ಇಂದಾನೆ ಶಾರ್ಟ್ಸ್ ಅಲ್ಲಿ ಹೋಗಿ ಅಪ್ಲೋಡ್ ಮಾಡ್ಬೋದು. ಸೊ ಅಲ್ಲಿ ಫಿಫ್ಟೀನ್ ಸೆಕೆಂಡ್ ಅಂಡ್ ಮೂರ್ ನಿಮಿಷದ ಒಂದು ಆಪ್ಷನ್ ತೋರಿಸುತ್ತೆ, ಅದನ್ನ ಕ್ಲಿಕ್ ಮಾಡಿ ನೀವು ಆಸ್ ಯೂಶಲಿ ಶಾರ್ಟ್ ಏನ್ ಮಾಡ್ತೀರಾ ಅದೇ ರೀತಿ ಶಾರ್ಟ್ಸ್ ಅನ್ನ ಅಪ್ಲೋಡ್ ಮಾಡ್ಬೋದು. ಸೊ ಇಲ್ಲಿ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ನೀವೇನು ಮಿನಿ ಬ್ಲಾಗ್ ಏನಾದ್ರು ಮಾಡ್ತಿದ್ರೆ ಮಿನಿ ಬ್ಲಾಗ್ ಏನಾದ್ರು ಮಾಡ್ತಿದ್ರೆ ಅದನ್ನ ನೀವು ಮೂರ್ ನಿಮಿಷದ ಒಳಗಡೆ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ರೆ, ಸೊ ಅಲ್ಲಿ ಆ, ನೀವು ಮೂರ್ ನಿಮಿಷದ ಶಾರ್ಟ್ಸ್ ಏನಿದೆ ಡೈರೆಕ್ಟ್ ಆಗಿ ಶೂಟ್ ಮಾಡಿಕೊಂಡು ಅಪ್ಲೋಡ್ ಮಾಡ್ಬೋದು. ಇಲ್ಲಿ ಎಡಿಟಿಂಗ್ ಅದು ಇದು ಮಾಡೋ ಅವಶ್ಯಕತೆ ಬೀಳಲ್ಲ. ಸೊ ತುಂಬಾ ಈಸಿ ಇರುತ್ತೆ. ಜಸ್ಟ್ ನಮ್ಗೆ ಬೇಕಾಗಿರುವಂತ ರೀತಿಯಲ್ಲಿ ಅಂದ್ರೆ ವರ್ಟಿಕಲ್ ಮೊಬೈಲ್ ಇಟ್ಕೊಂಡು ನೀವು front and back camera use ಮಾಡಿಕೊಂಡು, ಸೊ ಬ್ಯಾಕ್ ಅಲ್ಲಿ ಇರುವಂತದ್ದು ತೋರಿಸಿ, ಆಮೇಲೆ ಫ್ರಂಟ್ ಅಲ್ಲಿ ಇರುವಂತದ್ದು ತೋರಿಸಿ, ಈ ರೀತಿ ಏನಿದೆ ಒಂದು ಮೂರು ನಿಮಿಷದ ಒಂದು ಮಿನಿ ಬ್ಲಾಗ್ ಮಾಡಿ ನೀವು ಅಪ್ಲೋಡ್ ಮಾಡ್ಬೋದು. ಎಡಿಟಿಂಗ್ ಅದು ಇದು ಏನು ಬೇಕಾಗಿಲ್ಲ. ಸೊ ಆರಾಮಾಗಿ ನೀವು ಮಾಡ್ಬೋದು. ಈ ರೀತಿ ಒಂದು ಈಗ ಅಪ್ಡೇಟ್ ಬಂದಿದೆ. ಆಕ್ಚುಲಿ ಹೇಳಿತ್ತು YouTube ಜನವರಿ ಇದೆಲ್ಲ ಎಲ್ರಿಗೂ ರೋಲ್ ಔಟ್ ಆಗಲಿದೆ, ಅಪ್ಡೇಟ್ ಆಗಲಿದೆ ಅಂತ. ಸೊ ಇದು ಅಪ್ಡೇಟ್ ಆಗಿದೆ. ನೀವು ಈಗ ಇದನ್ನ ಡೈರೆಕ್ಟ್ ಆಗಿ ನಿಮ್ಮ ವೈ YouTube ಇಂದ ಡೈರೆಕ್ಟ್ ಆಗಿ ಅಪ್ಲೋಡ್ ಮಾಡ್ಬೋದು ಶಾರ್ಟ್ಸ್. ಸೊ ಈ ಫೀಚರ್ ತುಂಬಾ ಚೆನ್ನಾಗಿದೆ. ನೀವು ಬೇ ನಿಮ್ಮ ಬೇಕಾದ ರೀತಿಯಲ್ಲಿ ನೀವು ಬ್ಲಾಗ್ ಶೂಟ್ ಮಾಡಿ ಅದನ್ನ ಅಪ್ಲೋಡ್ ಮಾಡ್ಬೋದು ಡೈರೆಕ್ಟ್ ಆಗಿ. ಇಲ್ಲಿ ಎಡಿಟಿಂಗ್ ಬೇರೆ ಅಪ್ಲಿಕೇಶನ್ ಅದು ಏನೂ ಬೇಕಾಗಿಲ್ಲ. ಡೈರೆಕ್ಟ್ ಆಗಿ ನೀವು ಮೊಬೈಲ್ ಇಂದ ರೆಕಾರ್ಡ್ ಮಾಡಿ ಅದನ್ನ ಅಪ್ಲೋಡ್ ಮಾಡ್ಕೊಂಡು ಬಿಡ್ಬೋದು. ಸೊ ಈ ರೀತಿ ನೀವು ಮಾಡ್ಬೋದು. ಅಪ್ಡೇಟ್ ಬಂದಿದೆ, ಒಮ್ಮೆ ಚೆಕ್ ಮಾಡಿ ನೋಡಿ. ಸೊ ಈ ಅಪ್ಡೇಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ ಹೇಳಿ. ಇಂಥದ್ದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋ.